ಹಾಯ್, ಹಲೋ, ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ.
ಅಕ್ಕ, ಮದ್ನೇಲ್ ಕಿಂಗ್ ಹೋಗದ? ಮದ್ನೇಲ್ ಕಿಂಗ್ ಹೋಗದ?
ಕಿವಿಲ್ಲ ಬಳಸ್ತಾ ಇದ್ದೆ.
ಅಕ್ಕ ಕೋ ಎಕ್ಕೋ ನಾವು ಕೋ ನಾಲ್ಕು ಬಾವೆ ಮದ್ನೇಲ್ ಕಿಂಗ್ ಹೋಗದ?
ಇವತ್ತು ಸುಮ್ಮನೆ ಹೊಲದ ಹತ್ರ ಓಡಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಹೋಗೋದು ಹೆಂಗೋ ಹೋಗ್ತಾ ಇದ್ವಿ, ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ನಾನು ನನ್ನ ಮಚ್ಚ ಹೋಗ್ತಾ ಇದ್ವಿ. ಆ ವಿಡಿಯೋ ಜೊತೆಗೆ ನೀವು ನಮ್ಮ ಜೊತೆಗೆ ಬನ್ನಿ. ತುಂಬಾ ದಿನ ಆಗಿತ್ತು ಲಾಗ್ ಮಾಡಿ. ಇವತ್ತು ತುಂಬಾ ದಿನದ ನಂತರ ಇವತ್ತು ಮಾಡ್ತಾ ಇದ್ದೀನಿ.
ಗಾಡಿ.
ಗಾಯ್ಸ್, ನನ್ಗೊಂದು ಕನ್ಫ್ಯೂಸನ್ ಇದೆ. ಈ ಲಾಗ್ನ ಲಾಗ್ ಅಂತಾರ ಇಲ್ಲ ಬ್ಲಾಗ್ ಅಂತಾರ, ನನಗೆ ಸ್ವಲ್ಪ ಕನ್ಫ್ಯೂಸ್ ಇದೆ. VLOG ಲಾಗ ಇಲ್ಲಾಂದ್ರೆ BLOG blog ಅಂತ ದಯವಿಟ್ಟು ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಅದು ಸ್ವಲ್ಪ ಕನ್ಫ್ಯೂಸ್ ಐತೆ ನನಗೆ. ನಾನಂತೂ ಲಾಗ್ ಅಂತಾನೆ ಅನ್ಕೊಂತೀನಿ, VLOG log ಅಂತಾನೆ ಅನ್ಕೊಂತೀನಿ. ಸೊ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ. ನೋಡಿ, ಇದೆಲ್ಲ ಯಾರು ಹಾಕೊಂಡ್ಬಿಟ್ಟವ್ರಲ್ಲ ಹೊಲಕ್ಕೆಲ್ಲ. ಇದೆಲ್ಲ ಗೌರ್ಮೆಂಟ್ ಜಾಗನ ಏನೋ ಗೊತ್ತಿಲ್ಲ. ಈ ಕಡೆ ತೋರ್ಸ, ಈ ಕಡೆ ತೋರ್ಸ ಮಚ್ಚಲಿ.
ಅವಳುಂಟು.
ನೋಡಿ, ಇದನ್ನ
ಹಕ್ಕಿ.
ಜಿಂಕಿಲ್ಕೆರೆ ಅಂತ ಇದ್ರು ಮೊದ್ಲು. ಹೆಂಗಿತ್ತ ಗೊತ್ತಾ ಗಾಯ್ಸ್ ಇವೆಲ್ಲ? ಫುಲ್ ಹಾಳಾಗ್ಬಿಟ್ಟಿತ್ತು. ಇವಾಗೆಲ್ಲ ನೀಟಾಗಿ ಏನೋ ಸ್ಕೀಮ್ ಯೂಸ್ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಕ್ಲೀನ್ ಮಾಡೋರು. ಅಲ್ಲಿಗೂ ಈ ಗಿಡಗಳೆಲ್ಲ ಇರ್ಲಿಲ್ಲ ಕ್ಲೀನ್ ಮಾಡಿದಾಗ. ಒಂದ್ 2 ವರ್ಷ ಆಯ್ತು ಕ್ಲೀನ್ ಮಾಡಿ. ಇವಾಗೆಲ್ಲ ತಿರ್ಗಾ ಮತ್ತೆ ಗಿಡಗಳು ಬೆಳೆದ್ಬಿಟ್ಟಿತ್ತು. ಈ ಕಡೆ ತೋರ್ಸಮ್ಮ ದೊಡ್ಡ ಕೆರೆ.
ದೊಡ್ಡ ಕೆರೆ ನೀರೇ ಇಲ್ಲ ಗುರು, ನೀರೆಲ್ಲ.
ಎಲ್ಲ ಖಾಲಿ ಆಗ್ಬಿಟ್ಟೈತೆ ಫುಲ್ಲು. ಏನು 4 ದಿನದಿಂದ ಮಾಡ ಐತಲ್ಲ ಮಚ್ಚ, 4 ದಿನ ಫುಲ್ ಮಳೆ ಬಿದ್ದಿದ್ರೆ ಅರ್ಧ ಆದ್ರೂ ನೀರು ಬರ್ತಾ ಇತ್ತು ಸುಮ್ಮನೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಸ್ವತಂತ್ರ ದಿನಾಚರಣೆ ಬಂದಾಗ ನಮ್ಮ ಪಂಚಾಯತಿ ಅವರೆಲ್ಲ ಬಂದು ಇಲ್ಲಿ ಫ್ಲಾಗ್ ಹಾಯ್ಸ್ಟ್ ಮಾಡ್ತಾರೆ. ಹಿಂಗೆ ಬರ್ತಾ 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 ನನಗೂ ಗಾಡಿ ಸರಿಯಾಗಿ ಓಡಿಸೋದು ಬರಲ್ಲ.
ఎవరో ఫోన్ చేస్తా ఉన్నారు.
ಮಾತಾಡ ಮಾತಾಡ. ರೈಟ್ ಅಲ್ಲಣ್ಣ?
3 ದಿನದಿಂದ ಫುಲ್ ಚಳಿ ಆಗಿತ್ತು.
ಇವತ್ತು ಫುಲ್ಲು ಬಿಸಿಲು ಬಂದೈತೆ, ನೈಟ್ ಎಲ್ಲ ಫುಲ್
ನೋಡಿ ಫ್ರೆಂಡ್ಸ್, ನೈಟ್ ಎಲ್ಲ ಫುಲ್ ಮಳೆ ಇದ್ದಂಗ ಐತೆ. ನೋಡೋಣ ಹೆಂಗೈತೆ ಏನೋ ಅಂತ. ಮಳೆ ಆಗ್ಲಿ ಚಳಿ ಆಗ್ಲಿ ಪಡ್ಕೊಬೇಕಾಗಿರೋದು ನಮ್ ಕರ್ತವ್ಯ, ಕೊಡೋದು ಅವ್ರ ಕರ್ತವ್ಯ.
ಮಳೆ ಚಳಿ ಬಿಸಿಲಿಗೆಲ್ಲ ಹೆಂಗ್ ತಡ್ತೀವೋ ಲೈಫಲ್ಲೂ ಅಷ್ಟೇನೆ, ಕಷ್ಟ ಸುಖಗಳನ್ನ ಎಲ್ಲ ಅನುಭವಿಸ್ಬೇಕು.
ಇಲ್ಲೇ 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 ಇದೆಲ್ಲ ನಮ್ದೇ ನೋಡಿ ಫ್ರೆಂಡ್ಸ್. ಚೆನ್ನಾಗೈತಲ್ಲ
ನೋಡಪ್ಪ. ಮಚ್ಚಾಗನವರು ಉರುಳಿ ಚೆಲ್ಲಿರೋದು ಇದು. ಇನ್ನ ಕಾಯಿ ಬಿಟ್ಟಿಲ್ಲಲ್ಲ ಮಚ್ಚ?
ನಾ ಬಿಟ್ಟಿಲ್ಲ, ಬಿಡ್ಬೇಕು.
ಲೇಟಾಗಿ ಚೆಲ್ದಂಗಿದ್ರೆ.
ಹೌದು, ಇದೆಲ್ಲ ನಾನೇ ಚೆಲ್ಲಿರೋದು, ಗೊತ್ತಿಲ್ಲೇನು?
ಅಯ್ಯೋ ಪರವಾಗಿಲ್ಲ.
ನಮ್ಮಮ್ಮನಿಗೆ ಇದೆಲ್ಲ ನಾನೇ ಮಾಮ್ ಚೆಲ್ಲಿರೋದು.
ನಿನ್ ಕೈಗುಣನು ಚೆನ್ನಾಗೈತೆ. ನೆಕ್ಸ್ಟ್ ಟೈಮ್ ಚೆಲ್ಬೇಕಾದ್ರೆ ನಮ್ಮ ಹೊಲಕ್ಕೆ ನಿನ್ ಕೈಗೆ ಚೆಲ್ಲಿಸ್ಬೇಕು.
ಹಾಕಿದ್ದೀನಿ.
ಎಲ್ಲ ನೋಡ್ಬೋದು. ನಮ್ದೆಲ್ಲ ಚಿಕ್ಕ ಚಿಕ್ಕದಾಗೆ ಜಮೀನು ಇರೋದಪ್ಪ. ನಮ್ದಾಗ್ಬೋದು, ಮಚ್ಚಾಗನವ್ರದ್ದಾಗ್ಬೋದು. ಅವಾಗೆಲ್ಲ ಬೇಜಾನ್ ಇತ್ತೇನೋ ನಮ್ಮ ತಾತನವರು ಅವಾಗ ಕುಡಿಯೋದಕ್ಕೆ ಸ್ವಲ್ಪ ಬಡತನದಿಂದ ಎಲ್ಲ ಮಾರ್ಕೊಂಡ್ಬಿಟ್ಟವ್ರೆ.
ಕುಡಿಯೋದಕ್ಕ.
ಟೋಟ್ಲ್ ಎಲ್ಲ ಒಬ್ಬೊಬ್ರದ್ದು ಒಂದ್ ಎರಡೆರಡು ಎಕರೆ ಬರ್ತೈತೇನೋ ಅಷ್ಟೇ. ಅದು ಬಿಟ್ಟರೆ ಜಾಸ್ತಿ ಜಮೀನ್ದಾರರು ಅಂತ ಹೇಳ್ಕೊಳ್ಳೋಷ್ಟೇನಿಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ಏನೋ ಹಿಂಗೆ ಜಾಸ್ತಿ ದಿನ ಆಗಿತ್ತು, ಹೊಲ್ದತ್ರ ಬಂದು ನೋಡ್ಕೊಂಡು ಹೋಗೋಣ ಬಾ ಮಾಮ ಅಂತ ಬಂದಿದ್ದು. ಎಲ್ಲ ನೋಡ್ಕೊಂಡು ಒಯ್ತಾ ಇದ್ದೀವಿ. ನೋಡಿ ಈ ಕಡೆ ಅವಾಗಲೇ ತೋರಿಸಿದ್ವಲ್ಲ, ಇಲ್ಲಿ ಇಂಡಿಪೆಂಡೆನ್ಸ್ ಡೇಗೆ ನಾವು ಫ್ಲಾಗ್ ಹಾಯ್ಸ್ಟ್ ಮಾಡಿದ್ದು. ಅದು ನನ್ನ ಹತ್ರ ಒಂದು ಓಲ್ಡ್ ವಿಡಿಯೋ ಐತೆ, ಬೇಕಿದ್ರೆ ಅದು ಅಪ್ಲೋಡ್ ಮಾಡ್ತೀನಿ ನೋಡಿ. ಸಕ್ಕತ್ತಾಗೈತೆ. ಏನೇ ಇರ್ತಾರೆ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರೆಲ್ಲರೂ, PDO ಇವರೆಲ್ಲ ಬಂದು. ನನ್ಗೆ ಅದೇ ಇಷ್ಟ ಆಯ್ತು.
ಯಾರ ಬೇರೆ ನೋಡ್ತಾ ಇದಾರೆ ಕುರಿಗಳು ಮೇಯಿಸ್ತಾ ಇರೋರು ನಮ್ಮನ್ನ ಗಾಡಿದಲ್ಲಿ ಹೋಗ್ತೀವಿ.
ಓ ನೋಡಲಿ ಈಗ ಕುರಿಗಳೆಲ್ಲ ಹೆಂಗ್ ಹೆಂಗ್ ಐತೆ, ಕುರಿಗಳು ಕುರಿಗಳಿದ್ದಂಗೆ ಐತೆ. ನಾನ್ ಮಾತ್ರ ಹೆಂಗ್ ಹೆಂಗ್ ಐತೆ ಅಂತ ಇದ್ದೆ.
ಅಣ್ಣ ಇಲ್ಲಿ ಪುಕೇಶ್ ಅಣ್ಣ ಇದ್ದಾನೆ, ನೋಡ್ಕೊಂಬಿಡಿ ಪುಕೇಶ್.
ಏಯ್!
ಮಹಾಪ್ರಭು ನೀವೇ ನೀವೇ ಅಂತ.
ಒಂಥರ ಈ ತರ ಕಟ್ಟ ಮೇಲೆ ಹೋಗೋದೇ ಒಂಥರ ಮಜಾ ಅಲ್ಲ, ಗಾಡಿ ಓಡಿಸ್ಕೊಂಡು.
ಪಾಪ ಹೂಗ್ಲು ಮಾಲೀಕ್ ಇಲ್ಲೇ ಅವನೇ, ಎಲ್ಲಾರು ಹೂಗ್ಲೆಲ್ಲಾದ್ರು ತಿಕ್ಕೊಂಡ್ಬಿಡ್ತಾರೇನೋ ಅಂದ್ಬಿಟ್ಟು ನೋಡ್ದವ್ರೆ.
ಗುರಾಯಿಸ್ಕೊಂಡು ನೋಡ್ತಾವ್ರ.
ಸುಮ್ಮನೆ ಯಾಕ ಅವರು ಪಾಪ ಬಂಡವಾಳ ಹಾಕಿರ್ತಾರೆ.
ಚೆನ್ನಾಗೈತೆ ತೋಟ, ತೋಟ ಎಲ್ಲ ಚೆನ್ನಾಗಿರ್ತೈತೆ. ಪಾಪ ಶ್ರಮ ಪಡ್ತಾರೆ, ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲ್ಲ ರೈತರಿಗೆ, ಅದೇ ಬಂದಿರೋದು. ಪಾಪ ಸಾಲ ವಾಲ ಮಾಡಿ ಹಾಕ್ತಾರೆ ಬಂಡವಾಳ.
ಸೊ ಫೈನಲಿ ಹೋಗ್ತಾ ಇದೀವಿ. ನೋಡಿ, ಅಲ್ಲಿ ಕಾಣಿಸ್ತೈತಲ್ಲ ಕಟ್ಟೆ, ಅಯ್ಯೋ ಇದಾವ ಗಿಡ ಲಂಡ, ಅಲ್ಲಿ ಬಂದಿದ್ ನಾವು ಇವಾಗ. ಸೊ ಇಲ್ಲಿ ಬಂದಿದ್ದೀವಿ ಇವಾಗ. ನೋಡಿ, ಇಲ್ಲಿ ಒಂದು ಬಾವಿ ಐತೆ. ಚಿಕ್ಕ ವಯಸ್ಸಲ್ಲಂತೂ ಸ್ಕೂಲ್ ಬಿಟ್ರೆ 11 ಗಂಟೆಗೆ ಬಂದ್ರೆ 3 ಗಂಟೆಗೆ ಹೋಗ್ತಾ ಇದ್ವಿ ನಾವೆಲ್ಲ ಈ ಬಾವಿ. ಬಟ್ ಇವಾಗ ಯಾರು ಬರಲ್ಲ, ಯಾರೋ ಒಬ್ರು ಡೆತ್ ಆಗ್ಬಿಟ್ರು ಅವಾಗಿಂದ ಬೈಕ್. ಗಾಯ್ಸ್, ಅಲ್ಲಿ ಕಾಣಿಸ್ತೈತಲ್ಲ ತೋಪು ಎಲ್ಲ ಕಾಣಿಸ್ತೈತಲ್ಲ, ಇದೇ ನಮ್ದು. ನೆಕ್ಸ್ಟ್ ಟೈಮ್ ಏನೇನ್ ಗಿಡ ಐತೆ, ಯಾವ್ಯಾವ ಥರ ಅಂತೆಲ್ಲ ನೀಟಾಗಿ ನಿಮಗೆ ಒಂದು ವಿಡಿಯೋ ಮಾಡ ಹಾಕ್ತೀನಿ. ನಮ್ದು ತೋಪು, ತೋಪು ನಮ್ಮ ಜೀವನನೇ ತೋಪ್ ಆಗ್ಬಿಟ್ಟೈತಲ್ಲ ಮಚ್ಚ. ಏನ್ ಮಾಡ, ತೋಪ್ ಆಗೈತೆ. ಟೈಮ್
ಹಣೆ ಬರಹಕ್ಕೆ ಹೊಣೆ ಯಾರು?
Present situation, but time ಬರ್ತೈತೆ. ಅವಾಗ ಏನ್ ಮಾಡ್ಬೇಕಂತ ಇದು ಯಾರು ಮಾಡ್ಬೇಕು? ಸೊ ಹೋಗ್ತಾ ಇದ್ದೀವಿ. ಏಯ್, ಹಿಂದಕ್ಕೆ ಬಿದ್ದೋಗ್ತಾ ಇದ್ನಲ್ಲ. ಎಸ್ಲೇಟ್ ಒಂದೇ ಸಲ ರೈಸ್ ಮಾಡ್ಬೇಡ. ಏ ಬುಲ್ಲೆ, ಓ ಹಾಯ್ ಮಾಡ್ತಾರ ನೋಡಿ ಗೈಸ್ ಅವರು.
ಬಾ ಮಾಡು
ನೋಡಿ, ಅವೆಲ್ಲ ರಾಗಿ ತೆನೆ ಹೊಟ್ಟೆಗಳವೆಲ್ಲ.
ಇರೋ ಐಕ್ಲ ಇವೆಲ್ಲ ಉಣ್ಸ್ ಮಾರ್ಗ್ಲ. ನಮ್ ಮಕ್ಳಕ್ಕ ಸಿರತಾವೆಲ್ಲ ಉಣ್ಕಾಯಿ ತಿನ್ನಕ.
ಫ್ರೆಂಡ್ಸ್,
ಏನಿಲ್ಲ ಅಕ್ಕ, ಮದ್ನೇಲ್ ಕಿಂಗ್ ಹೋಗದ? ಮದ್ನೇಲ್ ಕಿಂಗ್ ಹೋಗದ?
ಕಿವಿಡ್ಲ ಬಳಸ್ತಾ ಇದ್ದೆ.
ಅಕ್ಕ ಕೋ ಎಕ್ಕೋ ನಾವು ಕೋ ನಾಲ್ಕು ಬಾವಿ ಮದ್ನೇಲ್ ಕಿಂಗ್ ಹೋಗದ? ಆಯ್ತು.
ಹ್ಞೂ, ಸರಕ್ ಸರಕ. ಗಾಯ್ಸ್, ಫೈನಲಿ ಊರಿಗೆ ಬಂದ್ವಿ. ನಮ್ಮ ಸರ್ಕಲ್ ಬಂತು. ನೆಕ್ಸ್ಟ್ ಟೈಮು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ.
ಇದನ್ನ ನಾವೆಲ್ಲ ಸೇರಿ ಫ್ರೆಂಡ್ ಸರ್ಕಲ್ ಅಂತೀರಿ.
ಇದೇ ಫ್ರೆಂಡ್ ಸರ್ಕಲ್. ನಮ್ಮ ಮನೇಲಿ ನಮ್ಮ ತಂದೆ ತಾಯಿ ಇವರೆಲ್ಲ ಸೋಂಬೇರಿ ಕಟ್ಟೆ ಅಂತಾರೆ.
ಯಾರ?
ಯಾಕಂದ್ರೆ ಕೆಲ್ಸಗಳಿಲ್ದೆ ನಾವಿಲ್ಲಿ ಬಿದ್ದಿರ್ತೀವಿ ಅಂತ. ಸರಿ ಗಾಯ್ಸ್, ನೆಕ್ಸ್ಟ್ ಟೈಮ್ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸಪೋರ್ಟ್ ಮಾಡಿಸಿ.